ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಇವಾಗಂತ ನೋಡ್ರಿಪ್ಪ, ನಳದೆಲ್ಲ ಕೆಲಸ ಮುಗೀತ್ರಿ. ಇಲ್ಲಿ ನಳ ಬರೋದು ಒಂದು 5-6 ದಿನಕ್ಕೊಮ್ಮೆ ಬರ್ತತ್ರಿ. ಬಂದ ತಕ್ಷಣ ಅದೆಷ್ಟು ಒಂದೇ ಒಂದು ತಾಸು ಇರ್ತೈತ್ರಿ ನಳ. ಅಲ್ಲಿವರೆಗೂ ಒಗ್ಯಾಣ ಆಗ್ಬೇಕ್ರಿ, ಬಾಂಡೆ, ಆಮೇಲೆ ಏನೆಲ್ಲ ತುಂಬ್ಕೊಳ್ಳಿರ್ತಾವೆ ನೋಡ್ರಿ, ಬ್ಯಾರಲ್, ಸಿಂಟ್ಯಾಕ್ಸ್, ಕುಡಿಯೋಕೆ ಅವೆಲ್ಲ ತುಂಬ್ಕೊಂಬಿಡ್ಬೇಕ್ರಿ. ಆದ್ರೆ ಅಷ್ಟೇ ಜೋರು ಬಿಡ್ತಾರೆ ರೀ. ಹಾಗಾಗಿ ಪಟ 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 ಅಂಥೇಳಿ ಎಲ್ಲ ನಮ್ಮ ಮಾಮಿ, ನಮ್ಮ ರೇಷ್ಮಾ, ನಾನು ಮೂವರು ಕೂಡಿ ಒಬ್ರು ಅರ್ಬಿ ಒಗದ್ರಿ, ಒಬ್ರು ನೀರು ತುಂಬಿದ್ವಿ, ಒಬ್ರು ಎಲ್ಲ ಬಾಂಡೆ ತಿಕ್ಕಿ ನೆಲ ಒರೆಸಿದ್ರಿ. ಹಾಗಾಗಿ ಈಗೆಲ್ಲ ಕೆಲಸನ ಆತ್ರಿ. ಈಗ ಹೋಗೋಣ್ರಿ. ಹೋಗಿ ರಾತ್ರಿ ಊಟಕ್ಕೆ ಏನು ಮಾಡ್ಬೇಕಾ ಚಾಚಾ ಕೇಳಿ ಲಘು ಲಘು ಅಡುಗೆ ಮಾಡ್ತೇನೆ ರೀ. ಆಮೇಲೆ ಎಲ್ಲರೂ ಊಟ ಮಾಡಿದ್ಮೇಲೆ ಇವತ್ತು ಕಾಯಿಪಲ್ಯ ಅದನ್ನೆಲ್ಲ ಸ್ವಚ್ಛ ಮಾಡ್ಬೇಕು ರೀ. ನಾಳೆನ ಹಂದ್ರ ಹಾಕ್ತಾರಲ್ರಿ, ಬೆಳಿಗ್ಗೆ ಜಲ್ದಿನೇ ಏಳ್ಬೇಕು ರೀ. ಆಮೇಲೆ ಹಂದ್ರ ಹಾಕಕ್ಕೆ ಬಂದವ್ರಿಗೆ ಅಷ್ಟ್ರಿಗೂ ನಾಷ್ಟ ಮಾಡ್ಬೇಕು ರೀ, ಚಹಾ ಮಾಡ್ಬೇಕು ರೀ. ಆಮೇಲೆ ಶಾವ್ಗೆ ಮಣಿ ಪೂಜೆ, ಇನ್ನೂ ಹಲವಾರು ಕಾರ್ಯಕ್ರಮ ಅದಾವ್ರಿ ನಾಳೆಲ್ಲ. ಬರ್ರಿ ಲಘು ಲಘು ಹೋಗಿ ಇವಾಗ ಅಡುಗೆ ಮಾಡಿ ಎಲ್ಲರಿಗೂ ಊಟ ಕೊಡೋಣ್ರಿ.
ನಾನಿ ಬಂದಾರಲ್ಲ.
ಬಂದಾರಿಪ್ಪ ನಮ್ಮ ನಾನಿ.
ಹ್ಞೂ.
ನಾನಿ ನಾನ ಕುಡೆ ಬಂದಾರ.
ಹೌದಾ?
ನಾನಾ ಕುಂತಿದ್ರಲ್ರಿ.
ಏ ಸುಮನ, ಇಲ್ಲದಾರ ನಾನಾರ ಆರಾಮ ಮಕ್ಕೊಂದಾರ.
ಇವತ್ತು ಅದಕ್ಕೆ ಅವ್ರಿಬ್ರು ಬಂದಾರ ಅಂತ ಹೇಳಿ ನೋಡಲ್ಲ ಸ್ಪೆಷಲ್ ಚಿಕನ್.
ಚಿಕನ್ ಏನು ಚಿಕನ್ ಪಾಪರ್ ಬಾಯಾಗ ಹಲ್ಲ ಇಲ್ಲ.
ಅವ್ರಿಗೆ ಮೆತ್ತ ಮೆತ್ತನ ಕೊಡೋದ.
ಹಾಂ, ಹಡ್ಡಿ ಹಡ್ಡಿ ನಮಗೆ.
ಮೆತ್ತ ಮೆತ್ತನ ಅವ್ರಿಗೆ.
ಈ ಎಣ್ಣೆ ಆಗೋ ಮಟ್ಟ ಮತ್ತೆ ಯಾ ಎಣ್ಣೆ ಯೂಸ್ ಮಾಡಂಗಿಲ್ಲ ನೋಡಿ ಈಗ.
ಹ್ಮ್.
ಇದ್ರಾಗ ಪಕಾತಿ ಯಾರು? ನೀ ಏನು ನಿಮ್ಮ ತಮ್ಮ?
ಇಬ್ರು ರೀ.
ಇಬ್ಬರು ಇಬ್ಬರು ಮಾಡತ್ತೀರನ? ಹ್ಞೂ, ಇಬ್ಬರು ಮಾಡಾಕತ್ತೀರ ಅಂದ್ರೆ ಮತ್ತೆ ಡಬಲ್ ಟೇಸ್ಟ್ ಆಕತಿ ಅದು.
ಮಸ್ತ್ ಆಗತ್ರ.
ಹಾಂ, ಏನು ಸ್ಟಾರ್ಟ್ ಊಟ ಮಾಡಕ್ಕೆ ಈಗ?
ಊಟ ಮಾಡಕ್ ಸ್ಟಾರ್ಟ್ ರೀ. ಅಡಿಗೆ ಆತ.
ಅಡುಗೆ ಆತ, ಅಡುಗೆ ಆತ, ಚಿಕನ್ ಪಲ್ಯನೂ ಆತ, ಆಮ್ಯಾಗ ಗಣಿದ ಊಟನೂ ಮುಗಿತನ ಈಗ? ಆಗತೈತಿ ಇನ್ನು. ಆರಾಮ್ ಮಾಡ್ರಿ.
ಸ್ಪೆಷಲ್.
ಇಲ್ಲಿ ತಮನ್ನ ಊಟಕ್ಕೆ ಕುಂತಾಳ್ರಿ ಈಗ. ಇಲ್ಲಿ ಸುಮನರ್ ಚಾಚಾರ್ ಇನ್ನೂ ವೇಟಿಂಗ್ ಮಾಡಾಕತ್ತಾರೆ. ಅಲ್ಲಿ ಸುಮನರ್ ನಾನೇರು ಊಟ ಮಾಡತ್ತಾರೆ. ಇಲ್ಲಿ ಬಂದು ನೋಡ್ರಿ ಮದುಮಗಳ, ಮದುಮಗಳ ಸ್ವಲ್ಪ ಮಕ ಬಳಸ್ಬಾ ಈ ಕಡೆ. ವಾವ್. ಹಾಂ ಸಾನಿಯಾ, ಫಟಾಫಟ ಊಟ ಮಾಡ್ರಿ, ಗಬ ಗಬ ಮಕ್ಕೋರಿ, ಬೆಳಿಗ್ಗೆ ಲಘು ಹೇಳ್ರಿ. ಹಾಂ, ಮತ್ತೆ ಕೆಲಸ ಮಾಡ್ಬೇಕು ಎದ್ದೆ. ಈಗ ಬಂತು ನೋಡ್ರಿ ಇಲ್ಲಿ ಒಂದು ಕಳೆ.
ಕಲಿ ಬಂದ್ರ ಕಳ ಬಾಳ ಇರ್ತದ ಮದ್ವಿ.
ಕಲಿ ಬಂದ್ರೆ ಚಾಲು ಕಳೆ. ಕಳೆಯಕ್ಕೆ ಇನ್ನೊಂದು ಹೆಸರ ಕಲಿ, ಕಲಿಗೆ ಇನ್ನೊಂದು ಹೆಸರ ಕಳೆ.
ಕಳೆ.
ಹಾಂ, ಏ ಹೈಲೈಟ್ ಅದಾನೀಗವ, ಹೈಲೈಟ್ ಆಗಿ ಮತ್ತೆ ಭಾಳ ದಿನ ಆತೀಗವ.
ಹೈಲೈಟ್ ಅದಂಗ ಚಲಿ. ಮನಿ ಯಾವಾಗ ಚಲೋ ಇರ್ತೈತಿ ಅವಾಗ ಹೈಲೈಟ್ ಇರ್ತಾನ ಕಲಿ.
ಹಾಂ,
ಯಾರ್ದ ಮದ್ವಿ ಇರ್ಲಿ ಅವನ ಹೈಲೈಟ್ ಇರ್ತಾನ ಅದ್ರಾಗ.
ಹೌದು. ಯಾಕಂತ ಹೇಳಿದ್ರೆ ಡೆಕೋರೇಷನ್ ಮಾಡ್ತಾನೆ, ಅಡುಗೆ ಮಾಡ್ತಾನೆ, ಆಮ್ಯಾಗ ಎಲ್ಲ ತಿಂದು ತಾನ ಮನೆಗೆ ಹೋಗ್ಬಿಡ್ತಾನೆ.
ನೋಡ್ರಿ ಅಲ್ಲಿ ಮದ್ವಿ ಮುಗಿದ್ಮೇಲೆ ಡಿಕ್ಕೆ ಮುಗಿದ್ ಬಿಡೋದಂತ ಅವನ್ನ.
ಏನಂತ? ಹೌದಾ? ಹೌದು ಕಲಿ.
ಅವ್ರವ್ರ ಕೆಲ್ಸಕ್ಕೆ ಹೋಗ್ಬೇಕದಲ್ಲ.
ಒಟ್ಟು ನಿಮ್ಮ ನಿಮ್ಮ ಕೆಲಸ ನೀವು ಚಂದಾಗಿ ಮಾಡ್ರಿ, ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಅಲ್ಲಿ ಒಂದ್ ಸ್ವಲ್ಪ ತೆಗೀರಿ ಅಲ್ಲಿ ನಮ್ಮ ಹುಡುಗ.
ಯಾರಿಗೆ?
ನಮ್ಮ ಹುಡುಗ.
ಗಣಿಗೆ?
ಹಾ, ಅವನಂತ ಒಳ್ಳೆ ಹುಡುಗ ಎಲ್ಲಿ ಸಿಗಲ್ಲ.
ಹೌದಾ?
ಮೊಬೈಲ್ ನೋಡಲ್ಲ, ಏನೇನು ನೋಡಲ್ಲ, ಕೆಲಸ ಪಟ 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 ಮಾಡ್ತಾನೆ.
ಹಾಂ, ಪಟ ಪಟ ಕೆಲಸ ಮಾಡ್ತಾನೆ.
ನೋಡಲ್ಲ.
ಮೊಬೈಲ್ ಅದಂದ್ರ ಅವಂಗ ಅಲರ್ಜಿ.
ಮೊಬೈಲ್ ಅಂದ್ರೆ
ಗಣಿಗೆ.
ಅಲರ್ಜಿ ರೀಪ. ಮದುವೆ ಮುಗಿಯಬಣ್ಣ ಮೊಬೈಲ್ ಹಿಡಲ್ಲ ಅಂತ ಫ್ರಿಜ್ಜಾಗ ಇಟ್ಬಿಟ್ಟಾನ.
ಹಾಂ ಹಾಂ,
ಮೊಬೈಲ್ ಅದ. 5 ದಿನ ಸ್ವಿಚ್ ಆಫ್ ಆಗೈತೆ.
ಈ ಮಾತು ಎಷ್ಟು ಕರೆ ಅಂಥೇಳಿ. ಹಾಂ, ಏನ ಮನ್ಯಾಗ? ಹಾಂ, ಯಾರು ನೀನವ? ಇಬ್ರು ಕುಣಿತೀರಿ? ಏನು ಸುಮ್ಮನೆ ಇದೆ ಅಲ್ಲ ಸುಮ್ಮನೆ ತಂಗಿ ಮದುವೆಯಾಗ ಹೊಂಟ್ಲ ಅಂತೇಳಿ ಅನ್ನಗೆ ದುಃಖ ಆಕೈತಿ, ಈಗೇನು ಫುಲ್ ಖುಷಿ ಆಗತ್ತಂತಲ್ಲ.
ಈಗ ಯಾರು ಅಳಂಗಿಲ್ರಿ.
ಹಾಂ,
ನಸು ಅಂತ ಅಂತೇಳಿ ಡಕ್ಕ
ನಗು ನಗುತ್ತಾ ಕಳಿಸ್ಬೇಕಂತ. ಈ ಡೈಲಾಗ್ ಯಾವುದೋ ಪಿಕ್ಚರ್ನಾಗ ಕೇಳ್ದಂಗೆ ಆಗೈತಿ.
ಆ ಕಡೆ ಎತ್ಕೊಡು.
ಬಂದಾರ ಬಂದಾರೆ.
ಅಲ್ಲಿ ಕುಂತಾರಲ್ಲಿ ಅವರು.
ನಿಮ್ಮ ಮಾಮ್ಯಾರು ನಿಂತಾರೆ.
ಅಲ್ಲಿ ಜಾಗ ಇಲ್ಲ ಅಲ್ಲಿ.
ನಿಮ್ಮ ಮಾಮ್ಯಾರು ನಿಂತಾರೆ. ಸೀಮಾ ಇಲ್ಲಿ ವೇಟಿಂಗ್ ಫಾರ್ ಈಟಿಂಗ್.
ಬ್ಯಾಳಿ ಸಾರ್ ಈ ಕಡೆಗೆ ಎತ್ತಿಡ. ಮತ್ತೆ ಎಕ್ಸ್ಟ್ರಾ ಸಾರ್ ಬೇಕಂದ್ರ ಹಾಕ್ಯಂತಾರ.
ಚಿಕನ್ ಸಾರಿಗೆ ಒಂದು ಚಮಚೆ ಬ್ಯಾರೆ, ಬ್ಯಾಳಿ ಸಾರಿಗೆ ಒಂದು ಚಮಚೆ ಬ್ಯಾರೆ. ಆದ್ರೂ ನೀ ಏನೇ ಅನ್ನ ಸುಮ್ಮನೆ ನಿಮ್ಮ ಮನ್ಯಾಗ ಎಲ್ಲಾರು ಐತಲ್ಲ ಬ್ಯಾಳಿ ಸಾರು ಊಟ ಮಾಡ್ತಾರೆ.
ಅದು ಉಪ್ಪಿನಕಾಯಿ
ಈ ಮಾತು ಎಷ್ಟು ಕರಿ? ತಡಿ ತಡಿ ಕಲಿ, ಈ ಮಾತು ಎಷ್ಟು ಕರಿ?
100 ಅಲ್ಲಿ ಬಿಡ್ರಿ.
ಅಲ್ಲ.
ಏನ ಅಂದಲ್ ಚಾಚಾ, ಈಗ ಎದ್ರ ಮುಂದ್ ಕುಂದ್ರಬಾರ್ದ ಊಟಕ್ ಕುಂತ್ರ?
ನೆಗಡಿ ಆದ್ರ ಕೊಡದ ಮೇಲೆ ಮುಂದ್ ಕುತ್ಕೋಬಾರ್ದು.
ಹಾ, ಊಟಕ್ ಕುಂತ್ ಏನಾತ ಚಾಚಾ?
ನೆಗಡಿ ಆದ್ರ ಎಡ ಕುತ್ಕೋಬಾರ್ದು.
ಹಾ.
ಏನದ ಇನ್ನೊಂದು?
ನೆಗಡಿ ಆದ್ರ
ಕುಂತ್ರ ಕೊಡದ ಮೇಲೆ ಕುಂತ್ರಬಾರ್ದು.
ಹಂಗಲ್ಲಣ್ಣ, ನೆಗಡಿ ಆದ್ರ ಎಡಕ್ ಕುಂದ್ರಬಾರ್ದು, ಉಣ್ಣಕ್ ಕುಂತ್ರ ಕೊಡದ್ ಮುಂದ್ ಕುಂದ್ರಬಾರ್ದು.
ಹಾ,
ಹಗ್ಲೆಲ್ಲ ನೀರ್ ಕೇಳ್ತಾರ, ಎಡಕ್ ಕುಂದ್ಯಾಗ ಹಿಂಗ್ ತಂದ್ ಹಿಂಗ್ ಹೋಗಿತಾರ.
ಅಯ್ಯಯ್ಯೋ ಬ್ಯಾಡಯಪ್ಪ, ಉಣ್ಣಕತ್ತೀರಿ ನೋಡ್ರಿ.
ಈಗ ನೋಡ್ರಿ ಎಲ್ಲಾರ್ದು ಊಟ ಅಂತೂ ಮುಗೀತೆ. ಅಲ್ಲಿನೂ ದುಡ್ಡು ಕುಂತು ಊಟ ಮಾಡಕತ್ತಾನೆ ಸುಮ್ಮನೆ. ಮತ್ತೇನು ಎಲೆ ಅಡ್ಕಿ?
ಅಲ್ಲ, ನನಗೆ ಮಾಮೂಲಿ.
ತಾಂಬೂಲಿ, ತಾಂಬೂಲಿನ ತಂಬೂಲಿ, ತಾಂಬೂಲ. ನಾ ತಾಂಬೂಲಿನ ಅಂತೇನೆ. ಬೇಡ.
ಈಗ ನೋಡ್ರಿ ಎಲ್ಲಾರ್ದು ಊಟ ಮಾಡೋದಾತ್ರಿ. ಅಡ್ಕೆಲೆ ಹಾಕೊಂಡ್ವಿ. ಈಗ ಸೊಪ್ಪು ಸೋಸ ಕಾರ್ಯಕ್ರಮ ರೀ. ಎಲ್ಲಾರು ಈಗ ಸೊಪ್ಪು ಸೋಸಕ್ಕೆ ಹೋಗ್ತೀರಿ. ಅಲ್ಲಿ ನಮ್ಮ ನಾನೇ ನಮ್ಮ ದೊಡ್ಡಮ್ಮ ಬಂಡೆ ತಿಕ್ಕಕತ್ತಾರ. ನಾಳೆ ಅರ್ಶಿನ ಕಂಬ ಇದೆ, ಅಂದ್ರ ಕಂಬ ಕಟ್ಟಕ್ರಿ ಮಾಡ್ಕೊಳಕತ್ತೀವಿ. 5 ದಿನ ಕಟ್ಟಬೇಕ್ರಿ ಇವನ್ನ ಕಂಕಣ.
ಐದು ಮಾಡೋದ?
ಐದ್ ಮಾಡ್ಬೇಕು. ಇದ್ರಾಗ ಎಷ್ಟು ಹಾಕೊಂಡ್ ಮಾಡ ಮತ್ತ್ ಬೇರೆ
ನಸುಗೊಂದು ಕಂಕಣ ಕಟ್ಟಕ, ಆ ಕಡೆ ನಾಲ್ಕು ಕಂಬ.
ನಾಲ್ಕಲ್ಲ ಕಂಬ, ಐದು ಅಕ್ಕಾವು.
ಒಂದ್ ಹಾಲ್ ಕಂಬ, ನಾಲ್ಕು ಇವು ಅವು. ಅಂದ್ರ ಕಂಬ.
ನಾನು ಅವಾಗ ಒಂದು ಆರು.
ಏ ಬೇಡ.
ಕೈ ಕಟ್ಟೋದ್ ಬಿಟ್ಟು ಹೇಳಿದ್ದು ಕೈಗೆ ಕೂಡ್ಸ್ಕೋಬೇಕು ನಾವು.
ಏನು?
ಈಗ ನೋಡ್ರಿ ಅರ್ಬಿ ಅಂತೂ ಕಟ್ ಮಾಡೋದಾತ. ಇದ್ರೊಳಗೆ ಏನೇನು ಹಾಕ್ತಾರಪ್ಪ ಅಂದ್ರೆ ಅಡ್ಕಿ, ಅರಿಶಿನ,
ಅಡ್ಕಿ ಬೆಟ್ಟಿ, ಆಮೇಲೆ ಇದು ಕೇರ್, 1 ರೂಪಾಯಿ, ಅರ್ಶಿನ ಕೊಂಬು, ಅಕ್ಕಿ ಕಾಳು,
ಹೆಸರು ಹಿಟ್ಟು ಮಾಡ್ತಿದ್ರು
ಹಾಕಿ ಕಟ್ಟುವ ಅರ್ಶಿನ ಕೊಂಬು. ಅದ್ರಾಗ 5 ಪದಾರ್ಥ ಹಾಕಿ ಕಟ್ತಾರೆ.
ಮರಿ ತಂದು ಇಲ್ಲಿ ಕಟ್ತೇವ.
ಅವಾಗ ಮಿಕ್ಸಿ ಮಾಡಿ
ಇಲ್ಲಿ ತಂದು ಕಟ್ಟದ ಇದು ಇರ್ತದ ಮ್ಯಾಟ್, ಅದ್ರ ಮೇಲೆ ಹಂಗಲ್ಲಪ್ಪ, ಆಮೇಲೆ ಕಟ್ಟು.
ಆಮೇಲೆ ಕಟ್ಟ ಇಲ್ಲಿ ಗೈದೈತಿ.
ಅದ್ರ ಮೇಲೆ ಏನಾರ ಇಕ್ಕಿದ್ರ ತಳಗ ಹುಚ್ಚು ಹೋಗಲ್ಲ ಅವು. ನೀ ಏನಾರ ಇಕ್ಕಿಲ್ಲ ಅಂದ್ರೆ ಬಾದಾಡ ಹುಚ್ಚು. ಮ್ಯಾಟ್ ಹಾಕಂತ ಹೇಳಕತ್ತೀನಿ ಅಷ್ಟೇ.
ಸುಮ್ಮನೆ ಮದುವೆ ಆಗಲ್ಲ, ಕಲಿ ಮದುವೆ ಫಿಕ್ಸ್.
ಏ ನಿನ್ನೆ ಹೊರ ಬಾರಿ ಗನಿ ಹುಡುಗ್ರು ಬಿಟ್ಟು ಬಾ ಅಲ್ಲಿ. ಬದುಕು ಮಾಡ ಬಾ ಇಲ್ಲಿ.
ಕಲಿದಾಗಂದ್ರ ಮತ್ತೆ ಗಣಿ ನೆಕ್ಸ್ಟ್.
ಯಾರ್ಯಾರಿಗೆ ಮದ್ವೆ ಬೇಕ ಎಲ್ಲಾರು ಕಟ್ರಿ. ಲಘು ಮದ್ವೆ ಆಗ್ಲಂತ ಕಟ್ಬಿಡ್ರಿ ಬೇಡ್ಕೊಂಡೆ.
ಜಲ್ದಿ ಮದುವೆ ಆಗಲಿ, ಜಲ್ದಿ ಅಂತಂದ್ ಹೇಳಿ.
ಹನಿಗೆ ಮುಟ್ಟುಸ.
ಉಲ್ಟಾ ತಿರ್ಸಿದ್ರೆ
ಅಷ್ಟೇ ಅಲ್ಲ, ನೀನು ಕಟ್ಟೆ ಫಸ್ಟ್, ಅವಂಗ ಅಷ್ಟೇ ಅಲ್ಲ.
ಅದಲ್ಲ, ನಾನು ಅಡಿಗೆ ಬಿಟ್ಟೆ.
ನೀ ಮುಟ್ಟಿಸ್ಕೊಂಡಲ್ಲ, ಬಾಯಲ್ಲಿ ಮುಟ್ಟಿಸ್ತೇನೆ ನಾನು.
ಗನಿ ಮಕ್ಕಳಿಗೆ ಎದಕ್ ಬಂದೆ?
ಗನಿ ಹನಿ ಮುಟ್ಸ್ಕೋಪ, ಚಂದಾಗಿ ಬೇಡ್ಕೊಂಡ್ ಹನಿಗೆ ಮುಟ್ಟಿಸು ಅಂದ ಕಟ್ಟ.
ಜಲ್ದಿ ಓಡ್ ಬಂದಲ್ಲ ಅವ್ನ ಮಕ್ಕಂದಾನೆ ಅಂತ.
ಹಣಿ ಮುಟ್ಟಿದ ಮಟ್ಟ.
ನೀ ಮುಟ್ಟಿಸ್ಕೊಂಡಂಗ?
ಈಗ ಚಂದಾಗಿ ಬೇಡ್ಕೊ ಮೊದಲ ಗನಿ, ಬೇಡ್ಕೊಂಡ್ ಹನಿಗೆ ಮುಟ್ಟಿಸ್ಕೋ. ಏನಕಂದ್ರೆ ಹಿಂಗೆ ಮಾಡ್ರಿ ಸುಮ್ಮನೆ ಹಿಂಗೆ ಮಾಡಿ ತಗೋ. ಕಲಿ ಗನಿಗೆ ಮುಟ್ಟಿಸ್ಲಿ, ಗನಿ ಕಲಿಗೆ ಮುಟ್ಟಿಸ್ಲಿ.
ಇಬ್ರು ಇದ್ರ ಬದ್ರ ಕುಂದ್ರಿ.
ಹಣಿ ಮುಡ್ಸಿ ಅಂತ ಕೈ ಮುಗಿದು ಅದ್ಲ ಇಡು.
ಇದನ್ನು ನಿಂಬೆಹಣ್ಣು.
ಕೈ ಕಟ್ಟಕ್ರಿ ಕಂಕಣ.
ಕಂಕಣ ಏನದ?
ಆ ನೀತಿ ಬರಂಗಿಲ್ಲ, ಇವ್ರು ಸುಮ್ಮನೆ ಹೊಡೆದಾಡಿ ಇವ್ರ ಮಕ್ಕ ಅಂತಾರ.
ಅವ್ರ ಮಕ್ಕಳು ಹಂಗಲ್ಲ ಬಿಡಂಗಿಲ್ಲ ರೀ ಅವ್ರು.
ಅವ್ರು ಆಸೆ ಬಂದಿರ್ತಾರ, ಇವ್ರು ಇಲ್ಲಿ ಸುಮ್ಮನೆ ಜಗಳ ಮಾಡಕ್.
ಹೌದಾ? ಇದು ಮದುಮಗಳಿಗೆ ನಮ್ಮ ಮದುಮಗಳಿಗಿದೆ. ಹಾಂ ಸುಮ್ಮನೆ ಸುಮ್ಮನೆ ಈ ಕಂಕಣ ಯಾರಿಗಿದೆ ಈಗ?
ನಶೂರಿ.
ನಶುಗೇನ ಅಂದ್ರೆ ಮದುಮಗಳಿಗೆ.
ನಾನು 1 ರೂಪಾಯಿ.
ಬರೇ ಕಡೆ ಕುಂದ್ರಿಸ್ಬಾರ್ದು ಮದುಮಕ್ಕಳು. ಕಂಕಣ ಕಟ್ಟಿಂದೆ ಮದುಮಕ್ಕಳು.
ಐತ್ ಬಿಡ, ಅವ್ರಿಗೆ ಕೊಡ್ಬೇಕಾಯ್ತು.
ಅದಾವ ಮಗ ಜಗದ ಯಾರಿಲ್ಲ ಅಲ್ಲಿ, ಗಣಿ ಒಬ್ಬನ ಮಗನ.
ಹೋದ್ರನ ಅವ್ರು? ಅಲ್ಲ, ಹತ್ತಲ್ಲ ಇರ್ಬಿ.
ಹೋದ್ರಲ್ಲ.
ಗುಳಿ ಕಡದ್ವನ ಹೋಗ್ಯಾರ.
ನಾವು ಕುಂಟಾನ ತಗೋರಿ.
ಈ ನೋಡ್ರಿ, ಅಷ್ಟು ಕಂಕಣ ಆದವ್ರಿ ಈಗ ಕಟ್ಟವು. ಇವೆಲ್ಲ ಬೆಳಿಗ್ಗೆ ಹಂದ್ರ ಹಾಕ ಮುಂದ ಕೊಡಕ್ರಿ ಇವು.
ಅಂದ್ರೆ ಇದ್ರಾಗ ಇಡೋಣಪ್ಪ ನೆನಪಾಗಲ್ಲ ಮತ್ತೆ.
ಇವಾಗಂತೂ ನೋಡ್ರಿಪ್ಪ, ನಾವಂತ್ರ 5 ಗಂಟೆಗೆ ಎದ್ಬಿಟ್ಟಿವ್ರಿ. ನಿನ್ನ ರಾತ್ರಿ ನಿದ್ದಿಲ್ರಿ. ನಿನ್ನೆ ಎಲ್ಲ ಸಪ್ಪದನ್ನೆಲ್ಲ ಸ್ವಚ್ಛ ಮಾಡಿ ಮಕ್ಳ ಮಟ್ಟ ಅಂದ್ರೆ 1, 1:30 ಆತ್ರಿ. ಮತ್ತು ಇವಾಗ ಜಲ್ದಿನೇ ಎದ್ದೀವ್ರಿ. ಯಾಕಂದ್ರೆ ಇಲ್ಲಿ ತಂಪತ್ನ್ಯಾಗ ಅಂದ್ರೆ ಹಂದ್ರ ಹಾಕಿಬಿಡ್ತಾರೆ. ಹಂಗಾಗಿ ಅವ್ರು ಹಂದ್ರ ಹಾಕಕ್ಕೆ ಬರೋದ್ರೊಳಗೆ ಅಂದ್ರೆ ಲಘು ಲಘು ಅವ್ರಿಗೆಲ್ಲ ನಾಷ್ಟ ಚಾ ಎಲ್ಲ ರೆಡಿ ಮಾಡ್ಬೇಕ್ರಿ. ಹಾಗಾಗಿ ಲಘುನ ಎದ್ದು ಇವಾಗ ರೆಡಿ ಆಗ್ಬಿಟ್ಟೆ ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಮೊನ್ನೆ ದೀಪಾವಳಿಗೆ ತೊಗೊಂಡಿದ್ನಲ್ರಿ ನಾನು ಲಕ್ಷ್ಮಿಗೆ ಏರ್ಸಕ್ಕೆ ನಮ್ಮ ಹೆಸ್ರಿನ ನಾವು ತೊಗೊಂಬಂದಿದ್ವಲ್ರಿ, ಆ ಸೀರೆ ನೋಡ್ರಿ. ಜಂಪರ್ ಅಂತ ಸೂಪರ್ ಐತ್ರಿ. ಜಂಪರ್ ಇಷ್ಟಪಟ್ಟ ನಾನು ಈ ಸೀರೆ ತೊಗೊಂಡೆ ರೀ. ಜಂಪರ್ ಮಸ್ತ್ ಐತ್ರಿ, ಸೀರೆನೂ ಸಿಂಪಲ್ ಐತ್ರಿ, ಜಂಪರ್ ಗ್ರ್ಯಾಂಡ್ ಐತ್ರಿ. ಇದು ಅಷ್ಟು ಚಂದ ಐತ್ರಿ ನೋಡ್ರಿ. ಇವಾಗ ಹೆಂಗೆ ಕಾಣತತ್ತಿ ಸೀರೆ ಅಂಥೇಳಿ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿಪ್ಪ. ಬರೀ ಇವಾಗ ಲಘು ಲಘು ಕೆಲಸನ ಸ್ಟಾರ್ಟ್ ಮಾಡೋಣ್ರಿ. ಹಂದ್ರ ಹಾಕೋ ಕೆಲಸ ರೀ ಇದು.
ಇದು
ನೋಡ್ರಿ, ಅಮ್ಮ ಎದ್ದಾಳ್ರಿ. ಎದ್ದು ಎಲ್ಲ ಈಗ ಕಸ ಹೊಡೆದಾಳ್ರಿ. ಒದ್ದದಷ್ಟು ಬಂಡೆ ತಿಕ್ಕಾರ್ರಿ. ಮತ್ತು ಈಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹೆಚ್ಚಾಗತ್ತಾರ ಉಪ್ಪಿಟ್ಟು ಮಾಡಕ್ಕೆ. ನಮ್ಮ ಮಾಮಿನ ಎದ್ದಿಲ್ಲ, ಎಲ್ಲ ಸ್ನಾನ ಮಾಡಿ ರೆಡಿ ಆದ್ಲ. ಮಾಮಿ, ಏನೀಗ ಉಪ್ಪಿಟ್ಟು ಮಾಡಿ ಚಾ ಮಾಡೋದು ಫಸ್ಟ್?
ಫಸ್ಟು ಚಾ ಮಾಡ್ಬಿಡು ಮನೆಯವ್ರಿಗೆ ಎಲ್ಲರಿಗೆ, ಆಮೇಲೆ.
ಬಾರಪ್ಪ, ನಮಗೆ ಒಲೆ ಹಚ್ಕೊಡು ಬಾ. ಇಲ್ಲಿ ನೋಡ್ರಿ, ಈಗ ಫಸ್ಟ್ ಚಾ ಕಿಟ್ಟಿವ್ರಿ ನಾವು. ಎಲ್ಲರೂ ಚಾ ಕುಡ್ದು ಆಮೇಲೆ ಫಸ್ಟ್ ಹಂದ್ರ ಹಾಕಕ್ಕೆ ಬರ್ತಾರಲ್ರಿ, ಅವ್ರಿಗೂ ಚಾ ಬೇಕ್ರಿ. ಹಂಗಾಗಿ ಒಂದು ದೊಡ್ಡ ಡಬ್ರಿ ಒಳಗೆ ಫಸ್ಟ್ ಚಾ ಕಿಟ್ಟೀನಿ ರೀ. ಈಗ ನೋಡ್ರಿ, ಚಾ ಅಂದ್ರೆ ಎಲ್ಲರೂ ಮಾಡಿಕೊಟ್ಟು ಈಗ ನಾನು ಹಂದ್ರ ಹಾಕಿದ ಕುಳಿಗೆ ಅಂದ್ರೆ ಮಿಟ್ಟಕನ ಪಾತ್ಯಂಗೆ ಕೊಡ್ಸಕ್ಬೇಕಲ್ರಿ. ಈ ಕುಕ್ಕರ್ ಒಳಗೆ ಮಿಟ್ಟಕನ ಮಾಡಕ್ಕೆ ಇಡಾಕತ್ತೀನಿ ನೋಡ್ರಿ.
ಓ ಕೈ ಅಂದ್ರ
ಮಾಮಿ, ಏನು ಆರಿಪ್ಪ ಮಸ್ತ್ ರೆಡಿ ಆಗ್ಯಾನಲ್ಲ ಮುಂಜಾನೆ ಎದ್ದ. ನಮ್ಮನ್ನ ನೋಡಕ್ಕೆ ರೆಡಿ ಆಗ್ಯಾನ ನೋಡಲ್ಲ, ಅದು ಒಂದ ಕಣ್ಣಿಲ್ಲೇ, ಒಂದ್ ಕಣ್ಣು ಮುಚ್ಕೊಂಡ
ಅಂಕೆ ಮಾರ, ಅಂಕೆ ಮಾರ, ಮಾರ, ಅಂಕೆ ಮಾರ.
ಹೊಡಿ ಕಣ್ಣು ನೋಡಿ ಮಾರುವ, ಅಂಕೆ ಮಾರ, ಅಂಕೆ ಮಾರ. ಈ ಅಲ್ಲೇ ಎಲ್ಲ ಕೂಡ ಹಿಚಕ್ತಾನ ಮಕ್ಕ ಗಿಕ್ಕ ಎಲ್ಲ.
ಲಾ ಚಾ ಗ್ಲಾಸ್ ಇದೆ.
ಬೇ ನಿನ್ ಗಂಟ ಬೇತ.
ಹಾಂ ಅಯ್ಯವ್ವ, ಹಂಗನ್ ಒಪ್ಕೊಂಡಾನ ಒಪ್ಕೊಂಡಾನ.
ನಿನ್ ಗಂಡ. ಏ ನವಾಜ್ ಒಪ್ಕೊಂಡಾನ ಅಲ್ಲೇ ಅಪ್ಪ ಅಂತ ಅಂದ್ಬಿಟ್ಟಾನ. ಅಲ್ಲೇ.
ಅಯ್ಯಯ್ಯ,
ಸೋನ್ ಅಂದ ಒಪ್ಕೊಳೋದು ಈಗ. ನಿನ್ ಗಂಡ ಯಪ್ಪ ಅನ್ಬೇಕ ಅಂತಾರ ಮತ್ತ.
ಹೋಯ್ಕೆ ಬಾ. ಏಯ್ ಅಪ್ಪ ಕ್ಯಾತು
ಹ್ಞೂ ಕಣ ಲೇ, ಹ್ಞೂ ಕಣ.
ಅವ ಸುಮ್ಮನಿದ್ನಂದ್ರೆ ಎಲ್ಲ ಸಾಕು ನೋಡುವ.
ಎಲ್ಲ ಸಾಕ, ಸುಮ್ಮನೆ ಎಲ್ಲ ನಿನ್ ಚಾಳೆ ಆತಂದ.
ಹ್ಞೂ ಬೇ, ನಮ್ಮ ಚಾಳಿ ಏನು ಹೊತ್ತ ನೀವ್ನ? ನಮ್ಮ ಚಾಳಿ ಹೊತ್ತದ್ರೆ ಹಿಂಗೆ ಇರ್ತದಿಲ್ಲ ನಾನು.
ನಮ್ ಚಾಳಿ ಹೊತ್ತಿದ್ರ ಬಂಗಾರ ಆಗ್ತಾನ.
ಹಾಂ, ಏ ಏ ಅದ ಹಿಡಿತೇನ ಕುಕ್ಕರ್ ಬಿಸಿ ಅದ.
ನಿನ್ ಚಾಳೆ ನಾವು. ಆತನ್ ಫೇವ್ರೆಟ್ ಚರ್ಚಿ ಅದು ಕುಕ್ಕರ್.
बी वैसा करेंगे बा, उठक छोड़ेंगे बी वो गरम है.
ಹಂಗ ಸಿಲಿಂಡರ್ ಈ ಕಡೆ.
ಇಲ್ಲಿ ನೋಡ್ರಿಪ್ಪ, ಈಗ ಉಪ್ಪಿಟ್ಟಿಗೆ ಅಂತ ಇಟ್ಟಿವ್ರಿ. ಈಗ ಉಪ್ಪಿಟ್ಟು ಮಾಡಿದ್ರ ಹತ್ರ ಒಂದು 3 ಕೆಜಿದು ಉಪ್ಪಿಟ್ಟು ಮಾಡ್ಬೇಕಂತ್ರಿ. ಉಪ್ಪಿಟ್ಟು ಮಾಡೋಣ್ರಿ ಈಗ. ನೋಡ್ರಿ, ಈಗ ಉಪ್ಪಿಟ್ಟು ಅಂತ ರೆಡಿ ಆಕತ್ತೈತ್ರಿ. ಈಗೆಲ್ಲ ಇದಾತ್ರಿ. ಈಗ ಸ್ವಲ್ಪ ಹೊತ್ತು ತಾಳಿ ಬಿಟ್ಬಿಡನ್ರಿ. ಅವ್ರು ಹಂದ್ರ ಹಾಕೋದ್ರೊಳಗಂದ್ರ ಉಪ್ಪಿಟ್ಟು ಕೊಟ್ಟು ಆಮೇಲೆ ಚಹಾ ಕೊಡೋದ್ರಿ. ಇಲ್ಲಿ ನೋಡ್ರಿ, ಈಗ ಮಿಠಾಖಾನನ ರೆಡಿ ಮಾಡಿದಾರೆ. ಅಲ್ಲಿ ಹಂದ್ರ ಹಾಕಕತ್ತಾರ. ಫಸ್ಟ್ ಇದನ್ನ ಪಾತ್ರೆ ಕೊಡ್ಬೇಕ್ರಿ. ಹಂಗಾಗಿ ಈಗ ಇದು ರೆಡಿ ಮಾಡಿದ್ವಿ ನೋಡ್ರಿ ಮಿಠಾಖಾನ.
ಈಗ ನೋಡ್ರಿ, ಫೈನಲಿ ಚಪ್ಪರ ಹಾಕೋದಂತೂ ಕಂಪ್ಲೀಟ್ ಆತ. ಆಮ್ಯಾಗ ಈ ಊರಿಂದ ಪದ್ಧತಿ ರೀ ಇದು. ಚಪ್ಪರ ಹಾಕಿದ ಮ್ಯಾಗ ಶಾಮ್ಯಾನ ಎಷ್ಟು ಬೇಕಷ್ಟು ದೊಡ್ಡದು ಹಾಕ್ಕೋಬೋದು, ಸಣ್ಣದು ಹಾಕ್ಕೋಬೋದು. ಆದರೆ ಚಪ್ಪರ ಹಾಕೋಕ್ಕಿಂತ ಮುಂಚೆ ಏನು ಹಾಕಕ್ಕೆ ಬರಂಗಿಲ್ಲ ರೀ. ಆಮ್ಯಾಗ ಚಪ್ಪರದಾಗ ಕಟ್ಟುವಂಥವು ಇನ್ನೂ ವಸ್ತುಗಳು ಭಾಳ ಅದಾವು, ಸಂಪ್ರದಾಯ ಭಾಳ ಐತಿ. ಆಸ್ಮಾನಗಿರಿ ಅಂತೇಳಿ ಕಟ್ತಾರೆ, ಇವೆಲ್ಲ ಕಟ್ತಾರೆ. ಈಗ ನೋಡ್ರಿ, ಚಪ್ಪರ ಅಂತ ಹಾಕಾಕತ್ತಾರೆ. ಆಮ್ಯಾಗ ಇಲ್ಲಿ ಮಂದಿ ಬಂದ ಮ್ಯಾಗ ಕುಂದ್ರಾಕ ಚೇರು ಬಂದವು. ಈಗೇನು ಕಟ್ಟಾಕತ್ತಾರಿಪ್ಪ ಅಂದ್ರೆ ಆಸ್ಮಾನಗಿರಿ.
ಈಗ ನೋಡ್ರಿ, ನಿನ್ನ ರಾತ್ರಿ ಮಾಡಿದ್ವಲ್ರಿ ನಾವು ಹಂದ್ರಗಂಬ ಕಟ್ಟವು ಕಟ್ಟ ಈಗ.
ಈಗ ಹಿಂಗೆ ಏನೈತಲ್ರಿ, ನಾಲ್ಕು ಕಂಬಕ್ಕೂ ಕಟ್ತಾರೆ ಈಗ.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا صراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن.
ಇವಾಗ ನೋಡ್ರಿಪ್ಪ, ಹಂದ್ರ ಪಾತ್ನೆ ಅಂತ ಆತ್ರಿ. ಈಗ ಅದ ಮಿಟ್ಟಕನ ಐತಲ್ರಿ. ಈಗ ಇಲ್ಲ ಹಂದ್ರದೊಳಗೆ ಒಂದು ಐದು ಹುಡುಗರಿಗೆ ಹಂಚದ್ರಿ. ಇಲ್ಲಿ ನೋಡ್ರಿ, ಈಗ ಹಂದ್ರಾಕಿ ಎಲ್ಲಾರು ಮೇಲ್ಗಡೆ ಬಂದ್ರಿ. ಇಲ್ಲಿ ಮೇಲ್ಗಡೆ ಕುಂದ್ರಿಸಿ ಅವ್ರಿಗೆ ಅಷ್ಟ್ರಿಗ ನಾಷ್ಟಾನು ಮತ್ತು ಚಾನ ಕೊಡೋದ್ರಿ. ಈಗ ಅಲ್ಲಿ ಎಲ್ಲ ಆ ಕಡೆ ಹಾಕಿ ಕೊಟ್ಟಿವ್ರಿ ಉಪ್ಪಿಟ್ಟು ಮತ್ತು ಚುಮ್ಮರಿ ಅದನ್ನೆಲ್ಲ. ಅಲ್ಲಿ ನಮ್ಮ ಗನಿ ದುಡ್ಡು ಎಲ್ಲರಿಗೂ ಹಾಕಿ ಕೊಡತ್ತಾರ.